ಹಾಯ್ ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರ ಆಕ್ರೋಶ ಸ್ಫೋಟ ಅಂತಲೇ ಹೇಳ್ಬೋದು. ಭಾರಿ ಪ್ರತಿಭಟನೆ ಆಗ್ತಿದೆ ಅಂತಲೇ ಹೇಳ್ಬೋದು. ಏನಕ್ಕೆ ಏನಕ್ಕೋಸ್ಕರ ಈ ಪ್ರತಿಭಟನೆ ಆರನೇ ದಿನ ಮುಂದುವರಿತಾ ಇದೆ ಅನ್ನೋದಾದ್ರೆ, ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ತೀವ್ರಗೊಂಡಿದೆ. ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ಮೂರುವರೆ ಸಾವಿರ ಬೆಂಬಲ ಕನಿಷ್ಠ ಬೆಲೆ ಘೋಷಿಸಬೇಕು ಅಂತ ರೈತರ ಪ್ರತಿಭಟನೆ ನಡೀತಾ ಇದೆ. ಕನಿಷ್ಠ ಬೆಂಬಲ ದರ ನೀಡಬೇಕೆಂದು ರೈತರು ಆಗ್ರಹಿಸಿದ್ದಾರೆ. ಸಕ್ಕರೆ ಕಾರ್ಖಾನೆಗಳು ನೀಡುತ್ತಿರುವ ಮೂರು ಸಾವಿರದ ಇನ್ನೂರು ಬೆಲೆಗೆ ಕಬ್ಬು ಪೂರೈಸೋದಿಲ್ಲ ಎಂದು ರೈತರು ಪಟ್ಟು ಹಿಡಿದಿದ್ದಾರೆ. ಬಿಜೆಪಿ ಕೂಡ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿದೆ ಅಂತಾನೆ ಹೇಳ್ಬೋದು. ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳ ಪ್ರತಿಭಟನೆ ವಿಸ್ತರಿಸಿ ಕಾರ್ಖಾನೆಗಳ ಕಬ್ಬು ನುಸುವಿ ಕಾರ್ಯ ನಿಧಾನಗೊಂಡಿದೆ ಅಂತಾನೆ ಹೇಳ್ಬೋದು. ಕಬ್ಬಿನ ಬೆಳೆಗೆ ನ್ಯಾಯಯುತ ಬೆಲೆ ನಿಗದಿಪಡಿಸುವಂತೆ ಆಗ್ರಹಿಸಿ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಆರಂಭವಾಗಿರುವ ಕಬ್ಬು ಬೆಳೆಗಾರರ ಪ್ರತಿಭಟನೆ ಇದೀಗ ಇಡೀ ಉತ್ತರ ಕರ್ನಾಟಕದ ರೈತರ ಬಹುತ್ತು ಪ್ರತಿಭಟನೆ ಆಗಿದೆ ಅಂತಲೇ ಹೇಳ್ಬೋದು. ರೈತರ ಅಹೋರಾತ್ರಿ ಧರಣಿ ಮಂಗಳವಾರ ಬಿಜೆಪಿ ಕೂಡ ಕೈ ಜೋಡಿಸಿದೆಯಂತೆ. ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಮೂರುವರೆ ಸಾವಿರ ಕನಿಷ್ಠ ಬೆಂಬಲ ದರ ನೀಡಬೇಕು ಎಂಬ ಬೇಡಿಕೆ ಇಟ್ಟು ಪ್ರತಿಭಟನೆ ನಡೀತಾ ಇರೋದು ಆಯ್ತಾ. ಈ ಒಂದು ಮೂರು ಸಾವಿರದ ಇನ್ನೂರು ಏನಿದೆ ಬೆಲೆ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಮಾಡಿ ಮೂರುವರೆ ಸಾವಿರ ಕನಿಷ್ಠ ಬೆಂಬಲ ಘೋಷಿಸಿ ಅಂತ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಹೊರತು ರೈತರು ನಮಗೆ ಲಕ್ಷಾಂತರ ರೂಪಾಯಿ ಕೊಡಿ ಅಂತ ಅವ್ರಿಗೇನು ಕೇಳ್ತಿಲ್ಲ. ಕನಿಷ್ಠ ಬೆಂಬಲ ಬೆಲೆ ಮೂರುವರೆ ಸಾವಿರ ರೂಪಾಯಿ ಘೋಷಿಸ್ಕೊಡಿ ಅಂತ ಕೇಳ್ತಿರೋದು ಸರ್ಕಾರಕ್ಕೆ. ಸರ್ಕಾರಕ್ಕೆ ಅದನ್ನೂ ಮಾಡೋಕ್ಕಾಗ್ತಿಲ್ಲ. ಸಕ್ಕರೆ ಫ್ಯಾಕ್ಟ್ರಿಗಳು, ಸಕ್ಕರೆ ಕಾರ್ಖಾನೆಗಳು ಮೂರು ಸಾವಿರದ ಇನ್ನೂರು ಬೆಲೆ ಏನು ಕೊಡ್ತಿತ್ತೋ ಆ ಬೆಲೆಗೆ ನಾವು ಕಬ್ಬನ್ನ ಕೊಡಲ್ಲ ಅಂತ ರೈತರುಗಳು ಹೋರಾಟ ಮಾಡ್ತಿರೋದು. ಅದನ್ನ ಬಿಟ್ಟರೆ ಯಾವುದೇ ರೀತಿ ಬೇರೆ ಬೇಡಿಕೆ ಇಟ್ಟು ರೈತರುಗಳು ಒಂದು ಬಹುತ್ ಪ್ರತಿಭಟನೆ ನಡೆಸ್ತಾ ಇಲ್ಲ. ಏನು ಮೂರು ಸಾವಿರ ಮೂರುವರೆ ಸಾವಿರ ಒಂದು ಇನ್ನೂರು ರೂಪಾಯಿ ಜಾಸ್ತಿ ಮಾಡಿ ಅಂತ ಅವ್ರು ಕೇಳ್ತಿರೋದು. ಅದನ್ನ ಬಿಟ್ಟು ರೈತರುಗಳು ನಮಗೆ ಐದು ಸಾವಿರ ಮಾಡಿ ಆರು ಸಾವಿರ ಮಾಡಿ ಟನ್ಗೆ ಅಂತ ಏನು ಕೇಳ್ತಿಲ್ಲ. ಅದನ್ನು ಕೂಡ ಈ ಸರ್ಕಾರಕ್ಕೆ ಮಾಡೋಕ್ಕಾಗ್ತಿಲ್ಲ ಅಂತಲೇ ಹೇಳ್ಬೋದು. ಮೂರ್ ಸಾವಿರದ ಇನ್ನೂರು ಬೆಲೆಗೆ ಕಬ್ಬು ಪೂರೈಸೋದಿಲ್ಲ ಎಂದು ಏನ್ ರೈತರುಗಳು ಪಟ್ಟು ಹಿಡಿದಿದ್ದಾರಂತೆ. ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರನೇ ದಿನ ಮತ್ತಷ್ಟು ತೀವ್ರಗೊಂಡಿದ್ದು, ಸಾವಿರಾರು ರೈತರುಗಳು ಮೂಡ್ಲಿಗಿ ತಾಲೂಕಿನ ಗುಲ್ಲಾಪುರ್ ಕ್ರಾಸ್ನಲ್ಲಿ ಸರ್ಕಾರದ ವಿರುದ್ಧ ಕಹಳೆ ಊದಿದ್ದಾರಂತೆ. ಇನ್ನು ಇಷ್ಟಾದ್ರೂ ಸರ್ಕಾರದಿಂದ ಸಮರ್ಪಕ ಸ್ಪಂದನೆ ದೊರೆತಿಲ್ಲ. ಇದರಿಂದ ತಾಳ್ಮೆ ಕಳೆದುಕೊಂಡ ರೈತರು ಬೆಳಗಾವಿ ಜಿಲ್ಲೆ ಹಲವೆಡೆ ಹೆದ್ದಾರಿ ತಡೆದು ಆಕ್ರೋಶ ಹೊರಹಾಕಿದ್ದಾರಂತೆ. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಪ್ರತಿಕ್ರಿಯಿಸ್ತಿಲ್ವಂತೆ ಎಂಬ ಸಿಟ್ಟಿನಲ್ಲಿ ಕೆಲವರು ರೈತರು ಅಥಣಿಯಲ್ಲಿ ಅಣುಕು ಶ್ರದ್ಧಾಂಜಲಿ ಸಲ್ಲಿಸುವ ಮೂಲಕ ಆಕ್ರೋಶದ ಒಡಲನ್ನು ಹೊರಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಬೆಳಗಾವಿ ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ ನಡೆಯುತ್ತಿದ್ದ ಬಹುತ್ ಪ್ರತಿಭಟನೆ ಈಗ ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಗೂ ವಿಸ್ತರಿಸಿ ಕಬ್ಬು ಪೂರೈಕೆ ಕೊಡಲ್ಲ ಅಂತ ಸ್ಥಗಿತಗೊಂಡಿದೆಯಂತೆ. ಬಹು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಕೂಡ ಏನಿದ್ದಾರೆ ಅವರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಅಹೋರಾತ್ರಿ ಧರಣಿಯಲ್ಲಿ ಭಾಗವಹಿಸುವ ಮೂಲಕ ಹೋರಾಟಕ್ಕೆ ರಾಜಕೀಯ ಬಲವನ್ನು ನೀಡ್ತಿದ್ದಾರೆ. ಇದು ಕಬ್ಬಿನ ಬೆಲೆಯ ಪ್ರಶ್ನೆ ಮಾತ್ರವಲ್ಲ, ರೈತರ ಬದುಕಿನ ಹಕ್ಕಿನ ಪ್ರಶ್ನೆ ಎಂದು ಅವರು ಗುಡುಗಿದ್ರು. ಉತ್ತರ ಕರ್ನಾಟಕದ ರೈತರ ಅಸಮಾಧಾನವನ್ನು ರಾಜಕೀಯ ಬಲವನ್ನಾಗಿ ದುಡಿಸಿಕೊಳ್ಳುವುದು ಒಂದು ದೊಡ್ಡ ತಪ್ಪು ಅಂತ ಕೂಡ ಹೇಳ್ತಿದ್ದಾರೆ. ಕಬ್ಬು ದರ ನಿಗದಿ ಮಾಡುವುದು ಕೇಂದ್ರ ಸರ್ಕಾರವೇ ಹೊರತು ರಾಜ್ಯ ಸರ್ಕಾರ ಅಲ್ಲ. ಮಹಾರಾಷ್ಟ್ರದಲ್ಲಿ ಕಬ್ಬಿಗೆ ಬೆಲೆ ಜಾಸ್ತಿ ಕೊಡುತ್ತಿದ್ದಾರೆ, ಅದಕ್ಕೆ ಸಮಾನಾಗಿ ರಾಜ್ಯದಲ್ಲೂ ನೀಡಬೇಕು ಎಂಬ ಬೇಡಿಕೆ ಇದೆ. ಸಚಿವರಾದ Satish Jarkiholi, Shivananda Patil, R B Timmapur, M B Patil ಅವರಿಗೆ ರೈತರೊಂದಿಗೆ ಮಾತನಾಡಲು ಸೂಚಿಸಿದ್ದೇನೆ ಎಂದು ಈ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಕೂಡ ಪ್ರತಿಕ್ರಿಯೆ ನೀಡಿದರಂತೆ.
ಏನೇ ಇರಲಿ, ರೈತರುಗಳಿಗೆ ಒಂದು ಬೆಂಬಲ ಬೆಲೆ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ. ರೈತರುಗಳು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ ಅನ್ನೋದೇ ಎಲ್ಲರಿಗೂ ಗೊತ್ತಿರುವಂಥ ಒಂದು ಸತ್ಯ ಅದು. ರೈತರುಗಳು ಬೆಳಿಲೇ ಇಲ್ಲ, ಒಂದು ಬೆಲೆನೇ ಸಿಗ್ಲಿಲ್ಲ ಅವರಿಗೆ, ಒಂದು ಕ ಒಂದು ಬೆಂಬಲ ಬೆಲೆ ಸಿಗ್ಲಿಲ್ಲ ಅಂದಾಗ ಯಾರು ಒಂದು ಬೆಳೆ ಆಗಲಿ ಇನ್ನೊಂದಾಗಲಿ ಏನನ್ನು ಬೆಳೆಯಕ್ಕೆ ಇಷ್ಟಪಡಲ್ಲ. ಹಂಗಾಗಿ ಅವ್ರಿಗೊಂದು ಬೆಂಬಲ ಬೆಲೆ ರೈತರುಗಳಿಗೆ ಸಿಗಲೇಬೇಕು ಅಂತಲೇ ನಾವು ಕೂಡ ಆಶಿಸೋದು. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.